ತುಂಬ ದಿನಗಳ ನಂತರ ನಾವು ಇವತ್ತು ಲೈವ್ ಬಂದಿದ್ದೀವಿ. ಕೆಲವೊಂದು ಜನರ ವಿಷಯದ ಬಗ್ಗೆ ಡಿಸ್ಕಸ್ ಮಾಡಲಿಕ್ಕೆ ಅಂತ ನಿಮ್ಮ ಮುಂದೆ ಬಂದಿರುವಂತಹದ್ದು.
ಅದರಲ್ಲಿಯೂ ವಿಶೇಷವಾಗಿ ಈ ಮಳೆಗಾಲವನ್ನ ನೋಡಿದಾಗ, ಹಾಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರಲ್ಲಿ ಬರ್ತಾ ಇರುವಂತಹ ಸಂಶಯ ಅಂತಂದ್ರೆ, ಆ ನನ್ಗೆ ಹುಷಾರಿರ್ಲಿಲ್ಲ, ನಂಗೆ ಇಂತಹ ಸಮಸ್ಯೆ ಇದೆ, ಆದ್ರೆ ನಾನು ಈಗ ಮಳೆಗಾಲ ಅಲ್ವಾ, Panchakarma ತಗೊಳ್ಬಹುದಾ, ಮಳೆಗಾಲದಲ್ಲಿ Panchakarma ಅಡ್ಡಿಲ್ವಾ ಬೇಡ್ವಾ ಅನ್ನೋದು ಪ್ರಶ್ನೆ ತುಂಬಾ ಜನರಲ್ಲಿ ಬರ್ತಾ ಇತ್ತು. ಅದಕ್ಕೆ ಅಂದ್ಕೊಂಡು ಇವತ್ತಿನ ದಿನ ಲೈವ್ ಬಂದು ನಾವು ಈ ವಿಷಯದ ಬಗ್ಗೆ ಮಾಹಿತಿಯನ್ನ ನೀಡೋಣ ಅಂತ.
ಆಯುರ್ವೇದದಲ್ಲಿ ಅತಿಯಾಗಿ ಮಳೆ ಇದ್ದಾಗ ಅಥವಾ ಅತಿಯಾಗಿ ಚಳಿ ಇದ್ದಾಗ, ಅತಿಯಾಗಿ ಸೆಕೆ ಇದ್ದಾಗ Panchakarma ಒಳ್ಳೇದಲ್ಲ ಅಂತ ಹೇಳ್ತಾರೆ. ಸೆಕೆ ಅಂತಂದ್ರೆ ನಲವತ್ತು ನಲವತ್ತೈದು ಡಿಗ್ರಿಗಿಂತ ಹೆಚ್ಚಿಗೆ ಇದ್ರೆ, ಚಳಿ ಅಂತಂದ್ರೆ ಹತ್ತು ಡಿಗ್ರಿಗಿಂತ ಕಡಿಮೆ ಇದ್ರೆ, ಅಂದ್ರೆ ನಮಗೆ ಈಸಿಯಾಗಿ ದೈನಂದಿನ ಚಟುವಟಿಕೆಗಳನ್ನ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದನ್ನ ವರ್ಜ್ಯ ಅಂತ ಹೇಳ್ತಾರೆ. ತುಂಬಾ ಸೆಕೆ ಇದೆ, ನಮ್ಮ ಹತ್ರ ಡೇ ಟು ಡೇ ಆಕ್ಟಿವಿಟಿ ಮಾಡ್ಲಿಕ್ಕೆ ಆಗೋದಿಲ್ಲ ಈಸಿಯಾಗಿ, ಸ್ವಲ್ಪ ಕಷ್ಟಪಟ್ಟು ಮಾಡ್ಬೇಕಾಗತ್ತೆ. ತುಂಬಾ ಚಳಿ ಇದೆ, ನಾರ್ಮಲ್ ಆಗಿ ಶರ್ಟ್ ಹಾಕೊಂಡಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ, ಸ್ವೆಟರ್ ಜರ್ಕಿನ್ ಹಾಕೊಂಡಿರ್ಬೇಕಾಗ್ತದೆ. ತುಂಬಾ ಮಳೆ ಇದೆ, ನಿಮಗೆ ಈಸಿಯಾಗಿ ಓಡಾಡ್ಲಿಕ್ಕೆ ಆಗೋದಿಲ್ಲ. ಇದು ಮೂರು ಋತುವಿನಲ್ಲಿ ಮೂರು ಸಮಯದಲ್ಲಿ Panchakarma ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಇನ್ನೇ ಮಾಡಬೇಕು ಅಂತಂದ್ರೆ ನಾವು ಕ್ಲೈಮೇಟ್ ಅನ್ನ ಹೇಗ್ ಬೇಕೋ ಹಂಗ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೋದು. ಈಗಂತೂ ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ಇರೋದ್ರಿಂದ ತುಂಬಾ ಸೆಕೆ ಇದ್ರೆ ಎ ಸಿ ಹಾಕೊಂಡ್ ಮಾಡ್ಬೋದು, ತುಂಬಾ ಚಳಿ ಇದ್ರೆ ಅಲ್ಲಿ ವಾತಾವರಣ ನಾವು ಹೀಟರ್ ಹಾಕೊಂಡ್ ಮಾಡ್ಬೋದು, ತುಂಬಾ ಮಳೆ ಬೀಳ್ತಾ ಇದ್ರೆ ಈಗಂತೂ ನೀವು ರೂಮ್ ಒಳಗಡೆ ಇದ್ರೆ ಮಳೆ ಬರ್ತಾ ಉಂಟಲ್ಲ ಹೇಳೋದೇ ಗೊತ್ತಾಗೋದಿಲ್ಲ, ಅಷ್ಟು ವೆಲ್ ಕಂಟ್ರೋಲ್ಡ್ ಎಕ್ವಿಪ್ಡ್ ರೂಮ್ ಎಲ್ಲ ವ್ಯವಸ್ಥೆ ಇರ್ತದೆ. ಸೊ ಇದನ್ನು ಹೊರತುಪಡಿಸಿ ನಿಮ್ಮಲ್ಲಿ ಅಂಥ ವ್ಯವಸ್ಥೆ ಇದ್ದರೆ ಖಂಡಿತವಾಗ್ಲೂ ಕೂಡ ಪಂಚಕರ್ಮನ ಯಾವ ಋತುವಿನಲ್ಲಿ ಬೇಕಿದ್ರೂ ಮಾಡ್ಕೋಬಹುದು.
ಅಷ್ಟೇ ಅಲ್ಲದೆ ರೋಗ ಅಂತ ಬಂದಾಗ ಆ ರೋಗಕ್ಕೆ ಏನ್ ಅಗತ್ಯ ಇದೆ, ಈಗ ಉದಾಹರಣೆಗೆ ಒಂದು ಸೋರಿಯಾಸಿಸ್ ಕಂಡೀಷನ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ಕಂಟ್ರೋಲ್ ಅಲ್ಲೇ ಇಲ್ಲ, ಹೆಚ್ಚಾಗಿ ಬಿಟ್ಟಿದೆ ಅಂದಾಗ ಆವಾಗ ಓಹೋ ಪತಂಜಲಿ ಡಾಕ್ಟರ್ ಹೇಳಿದ್ರು ಮಳೆಗಾಲದಲ್ಲಿ Panchakarma ಬೇಡ ಅಂತ, ಅದಕ್ಕಾಗಿ ಎಷ್ಟು ಹೆಚ್ಚಾದ್ರೂ ಪರವಾಗಿಲ್ಲ ನಾನ್ ಮಳೆಗಾಲ ಮುಗಿಯೋ ತನಕ ಆ Panchakarma ಡಾಕ್ಟರ್ ಹತ್ರ ಹೋಗಲ್ಲ ಅನ್ನೋದು ತಪ್ಪೇ. ಇಲ್ಲಿ ಹೇಳ್ತಾ ಇರೋದೇನಂತಂದ್ರೆ ಇವ್ರು ಹೇಳಿರೋದು ಸ್ವಸ್ಥ ವ್ಯಕ್ತಿಯಲ್ಲಿ, ಈಗ ಒಬ್ಬ ಆರೋಗ್ಯವಂತ ಪುರುಷ, ನಾನು ಆರಾಮಾಗಿದ್ದೀನಿ, ನನಗೆ Panchakarma ತಗೊಳ್ಬೇಕಂದಾಗ ಖಂಡಿತವಾಗಿ ಆಗ ನಾವು ಅಂತಂತಹ ಸಮಯವನ್ನ ಅಂತಹ ಸೂಟೇಬಲ್ ಕ್ಲೈಮೇಟ್ ಕಂಡೀಷನ್ ನೋಡಿ ಅಂತಹ ಸಮಯದಲ್ಲೇ ಕರೆದು ಮಾಡೋದು. ಆದರೆ ಈ ಮಾತು ರೋಗಿಗೆ ಅಪ್ಲೈ ಆಗಲ್ಲ.
ಒಬ್ಬ ಪ್ಯಾರಾಲಿಸಿಸ್ ಆದಂತ ವ್ಯಕ್ತಿ ಬಂದಿದ್ದಾನೆ, ಅವನಿಗೆ ಈಗ ಸದ್ಯ ವಿರೇಚನ ಮತ್ತು ನಮ್ಮ ಬಸ್ತಿ ಚಿಕಿತ್ಸೆ ಅನ್ನೋದು ನಡಿಲೇಬೇಕು. ಹಾಗೆ ಅಂತ ಓಹೋ ಇದು ಸಿಕ್ಕಾಪಟ್ಟೆ ಮಳೆಗಾಲ ಇದೆ ನಾವು ಟ್ರೀಟ್ ಮಾಡಲ್ಲ, ಖಂಡಿತ ಆಗಲ್ಲ. ನೀವು ಈಗಾಗಲೇ ರೋಗಕ್ಕಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ರೆ ಅಲ್ಲಿ ಯಾವ ಋತು ಹಾಗೂ ಆ ಋತುವಲ್ಲಿ ಚಿಕಿತ್ಸೆಯ ಬದಲಾವಣೆಯನ್ನ ಯಾವ ರೀತಿ ಮಾಡ್ಕೊಳ್ಬೇಕಂತ ವೈದ್ಯರು ನೋಡ್ಕೊಳ್ತಾರೆ. ಸ್ವಸ್ಥ ವ್ಯಕ್ತಿಯಲ್ಲಿ ಮಾತ್ರ ಆಯಾ ಋತುವಿಗನುಸಾರವಾಗಿ ಋತು ಶೋಧನ ಅನ್ನುವಂತಹ ಕಾನ್ಸೆಪ್ಟ್ ಇರುವಂತದ್ದು.
ಪ್ರಯೋಜನ ಹೇಳ್ಬೇಕಾದ್ರೆ ಹೇಳ್ತಾರಲ್ಲ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಾ ಆತುರಸ್ಯ ವಿಕಾರ ಪ್ರಶಮನ ಅಂತ ಹೇಳಿರುವಂತಹದ್ದು.
ಆ
ಆಯುರ್ವೇದದ ಬೆನಿಫಿಟ್ ಅನ್ನ ಹೇಳ್ಬೇಕಿದ್ರೆ, ಪ್ರಯೋಜನವನ್ನ ಹೇಳ್ಬೇಕಿದ್ರೆ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣೆ, ಸ್ವಸ್ಥ ಇರುವಂತಹ ಒಂದು ವ್ಯಕ್ತಿಯ ಸ್ವಾಸ್ಥ್ಯವನ್ನು ರಕ್ಷಣೆ ಮಾಡ್ಕೊಳ್ಬೇಕು, to maintain the healthness of the healthy body. Next ಹೇಳಿರುವಂತಹದ್ದು ಆತುರಸ್ಯ ವಿಕಾರ ಪ್ರಶಮನ, to treat the disease cases. ಹೀಗೆ ನಾವು Panchakarma ವನ್ನ ಎರಡು ರೀತಿ ಕ್ಯಾಟಗರಿ ತಗೋಬಹುದು. ಸ್ವಸ್ಥವಾಗಿದ್ದವರು ಕೂಡ ಅವರ ಆರೋಗ್ಯನ ಸುಧಾರಿಸ್ಕೊಳ್ಳಿ ತಗೋಬಹುದು, ಅನಾರೋಗ್ಯದಿಂದ ಬಳಲ್ತಿದ್ದವರು ಕೂಡ ಅವರ ಆರೋಗ್ಯನ ಸುಧಾರಿಸ್ಕೊಳ್ಳಿಕ್ಕೆ ತಗೋಬಹುದು. ಅನಾರೋಗ್ಯ ಅಂತ ಮಾತು ಬಂದಾಗ ಎಷ್ಟು ಬೇಗ ಆಗತ್ತ ಅಷ್ಟು ಬೇಗ ಚಿಕಿತ್ಸೆ ಪಡ್ಕೊಳ್ಳುವಂಥದ್ದು ತುಂಬಾ ಒಳ್ಳೇದು ಅಂತ ನನಗನ್ನಿಸ್ತದೆ.
ಖಂಡಿತ. ಮತ್ತೆ ಶೋಧನ ಶಮನ ಅನ್ನುವಂಥ ಎರಡು ಕಾನ್ಸೆಪ್ಟ್ ಬರುತ್ತೆ ಇಲ್ಲಿ. ಶೋಧನ ಅಂತ ಅಂದಾಗ ನಮ್ಮ ದೇಹದಿಂದ ಟಾಕ್ಸಿನ್ಸ್ ಗಳನ್ನ ಹೊರಹಾಕುವಂತಹ ಒಂದು ಪ್ರಕ್ರಿಯೆ. ಅದು ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತ ಮೋಕ್ಷಣ ಯಾವುದೇ ರೀತಿಯಲ್ಲಾಗಿರ್ಬಹುದು, ಇರುವಂತಹ ಟಾಕ್ಸಿನ್ಸ್ ಗಳನ್ನ ದೇಹದಿಂದ ಹೊರಹಾಕುವ ಪ್ರಕ್ರಿಯೆ. ಈ ಪ್ರಕ್ರಿಯೆಯಲ್ಲಿ ಯಾಕೆ ನಾವ್ ಈ ಆ, ಒಂದು ಕಾನ್ಸೆಪ್ಟ್ ಬಗ್ಗೆ ಮಾತಾಡ್ತಿದೀವಿ ಅಂತಂದ್ರೆ, ಮಳೆಗಾಲ ಇದೆ, ಓ ಸಿಕ್ಕಾಪಟ್ಟೆ ಮಳೆ ಇದೆ, ಸಿಕ್ಕಾಪಟ್ಟೆ ಚಳಿ ಇದೆ, ಸಿಕ್ಕಾಪಟ್ಟೆ ಸೆಕೆ ಇದೆ ಅಂದಾಗ ಶಮನ ಕಾರಣಕ್ಕಾಗಿ, ಅಂದ್ರೆ ನಾನು ಈಗಾಗ್ಲೇ ಆರೋಗ್ಯವಾಗಿದ್ದೇನೆ, ಆದ್ರೂ ಇರೋಷ್ಟು ಏನು ಟಾಕ್ಸಿನ್ಸ್ ಇದೆ ಅದನ್ನ ಕ್ಲೀನ್ ಮಾಡ್ಕೊಂಡು ಇನ್ನಷ್ಟು ಆರೋಗ್ಯವಾಗಿರೋಣ, ಇನ್ನಷ್ಟು ಬೆಟರ್ ಆಗಿ ನಾನು ಹೆಲ್ದಿ ಆಗೋಣ ಅನ್ನುವ ಯೋಚನೆ ಇದ್ದವರಿಗೆ ನಾವು ಕಾಯ್ಬಹುದು ಬೆಟರ್ ಋತುವಿಗೆ. ಈಗ ಅವ್ರು ಯಾವಾಗ ನಾವು ಈಗ ತುಂಬಾ ಎಕ್ಸ್ಟ್ರೀಮ್ ಸೆಕೆ ಇದ್ದಾಗಿದಾದ್ರೆ ನಾವು ಕಾಯಿಸ್ತೇವೆ, ಒಂಚೂರು ಟೆಂಪರೇಚರ್ ಬದಲಾಗ್ಲಿ ಅಥವಾ ಈ ಸೀಸನ್ ಅಲ್ಲಿ ನೀವು ಬನ್ನಿ ಅಂತ. ಹಾಗೇನೆ ತುಂಬಾನೇ ಎಕ್ಸ್ಟ್ರೀಮ್ಲಿ ಮಳೆ ಬರ್ತಾ ಇರುವಾಗ ನಾವ್ ಇನ್ನೊಂದು ಋತುವಿಗೆ ಹೇಳ್ತೀವಿ, ಇನ್ನೊಂದು ಋತುವಿನಲ್ಲಿ ನೀವು ಬನ್ನಿ ಅವಾಗ ಮಾಡೋಣ ಅಂತ. ಆದ್ರೆ ಶೋಧನ ಅಂತ ಬಂದಾಗ ಅಥವಾ ರೋಗ ಈಗಾಗ್ಲೇ ಬಂದಿದೆ ಅಂತಂದ್ರೆ ಎಲ್ಲಾ ಟಾಕ್ಸಿನ್ಸ್ಗಳು ಎಲ್ಲಾ ದೇಹದ ಅಂಶಗಳಲ್ಲಿ ತುಂಬಾ ತುಂಬಿ ತುಳುಕ್ತಾ ಇದೆ ಅಂತಂದಾಗ ಆಗ ನಾವು ಬೇರೆ ಋತುವಿಗಾಗಿ ಅಥವಾ ಇದು ಒಳ್ಳೆ ಸೀಸನ್ ಅಲ್ಲ ಅನ್ನೋ ಒಳ್ಳೆ ಸೀಸನ್ ಕಾಯೋಣ ಅಂತ ಕೂತ್ರೆ ಆಗ ಆ ರೋಗದ ವ್ಯಾಪ್ತಿ ಇನ್ನಷ್ಟು ಹೆಚ್ಚಾಗತ್ತೆ. ಯಾಕಂತಂದ್ರೆ ಅತ್ಯಂತ ಜಾಸ್ತಿ ಮಳೆ, ಅತ್ಯಂತ ಸೆಕೆ, ಅತ್ಯಂತ ಅಥವಾ ಮೋಡ ಆವರಿಸಿದ ವಾತಾವರಣ ಅಥವಾ ಅತ್ಯಂತವಾದಂತಹ ಚಳಿ, ಇದೆಲ್ಲ ದುರ್ದಿನ ಇದ್ರಲ್ಲೇ ಬರುವಂಥದ್ದು, ಅತಿಯಾಗಿರುವಂಥದ್ದು. ಈ ದುರ್ದಿನದ ಸಮಯದಲ್ಲಿ ಚಿಕಿತ್ಸೆ ಬೇಡ ಆರೋಗ್ಯವಂತನಲ್ಲಿ ಸರಿ, ಆದ್ರೆ ಇದೇ ದುರ್ದಿನದ ಸಮಯದಲ್ಲಿ ಎಲ್ಲಾ ದೋಷಗಳು ಇನ್ನಷ್ಟು ಬೇಗ ಉತ್ಕ್ಲೇಶ ಆಗತ್ತೆ, ನಿಮ್ಮಲ್ಲಿರುವಂತಹ ಸಿಂಪ್ಟಮ್ಸ್ಗಳು ಇನ್ನೂ ವೃದ್ಧಿ ಆಗತ್ತೆ. ನೀವೇನಾದ್ರೂ ಇದು ಮಳೆಗಾಲ, ಇದು ಇನ್ನೊಂದು ಕಾಲ, ಇದು ದುರ್ದಿನ, ಇದು ಬೇಡ ಅಂತ ನೀವು Panchakarma ವನ್ನ ಮುಂದೂಡಿದ್ರೆ ನಿಮ್ಮ ದೇಹದಲ್ಲಿರುವಂತಹ ರೋಗ ಇನ್ನಷ್ಟು ಮೇಲ್ಗೈಯನ್ನ ಪಡ್ಕೊಳತ್ತೆ, ಆ ರೋಗದ ಲಕ್ಷಣಗಳು ಇನ್ನಷ್ಟು ಸ್ಟ್ರಾಂಗ್ ಆಗತ್ತೆ. ಆಗ ನಿಜವಾದ ಆಕ್ಚುಲ್ ಋತುವಿನಲ್ಲಿ ಯಾವಾಗ ನಾವು ಮಾಡ್ಬೇಕಂತ, ಈಗ ಸ್ವಸ್ಥ ವ್ಯಕ್ತಿಗಳಿಗೆ ಮಾಡಿರುವಂತ ಹೇಳಿರುವಂತ ಸೀಸನ್ ಅಲ್ಲಿ ನಿಮ್ಗೆ ನಾವು Panchakarma ಅಂತ ಮಾಡೋಕ್ ಹೋದಾಗ ದಿನದ ಅಗತ್ಯ ಹೆಚ್ಚು ಬರುತ್ತೆ, ಸಮಸ್ಯೆಗಳು ಇನ್ನು ಉಲ್ಬಣ ಆಗಿರತ್ತೆ. ಹಾಗಾಗಿ ನನ್ನ ಒಂದು ಅಭಿಪ್ರಾಯ ಅಂತಂದ್ರೆ ನೀವು ಭಿಷಗ್ವಶ್ಯರಾಗ್ಬೇಕು. ವೈದ್ಯರ ಬಳಿ consultation ನ ತೆಗೆದುಕೊಂಡು ವೈದ್ಯರು ಏನ್ ಹೇಳ್ತಾರೆ, ನಿಮ್ಮ ಕಂಡೀಷನ್ ಅಲ್ಲಿ ನಿಮಗಿರುವಂತಹ ಸಮಸ್ಯೆಗೆ ತಕ್ಷಣ ಬನ್ನಿ ಅಂತ ಅಂದ್ರೆ ಆದಷ್ಟು ಬೇಗ ಯಾವ ಋತುವೇ ಆಗಿರ್ಲಿ, ಯಾವ ಕ್ಲೈಮ್ಯಾಟಿಕ್ ಕಂಡೀಷನ್ ಇರ್ಲಿ, ಯಾಕಂದ್ರೆ ಆ ವೈದ್ಯರಿಗೆ ಗೊತ್ತಿರುತ್ತೆ ಆ ಕ್ಲೈಮ್ಯಾಟಿಕ್ ಕಂಡೀಷನ್ ಅಲ್ಲಿ ಯಾವ್ಯಾವ ರೀತಿಯ ಔಷಧಿಯಲ್ಲಿ ಬದಲಾವಣೆಯನ್ನು, ಚಿಕಿತ್ಸೆಯ ಕ್ರಮದಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅದನ್ನ ನೋಡಿ ನಿಮ್ಮಲ್ಲಿ ಈಗಾಗ್ಲೇ ಉತ್ಕ್ಲೇಶವಾಗಿರುವಂತಹ ದೋಷವನ್ನ ಹೊರ ಹಾಕ್ಲಿಕ್ಕೆ ಅವರು ಸಹಾಯ ಮಾಡ್ತಾರೆ. ಅದರ ಬದಲಾಗಿ ನೀವೇ ಮನೆಯಲ್ಲಿ ಕುಳಿತುಕೊಂಡು, ಓಹೋ ಹೇಗಿದ್ರು ಈಗ ಮಳೆಗಾಲ, Panchakarma ಅಂತೂ ತಗೊಳ್ಳೋ ಹಾಗಿಲ್ಲ, ನಾನು ಅಕ್ಟೋಬರ್ ರಜೆಯಲ್ಲೇ ಕನ್ಸಲ್ಟ್ ಮಾಡೋಣ ಅಂತ consultation ಮಾಡೋದಕ್ಕೆ ಲೇಟ್ ಮಾಡ್ಕೊಳಕ್ ಹೋಗ್ಬೇಡಿ. consultation ಮಾಡ್ಕೊಳ್ಳಿ. consultation ನಂತರದಲ್ಲಿ ವೈದ್ಯರು ಏನ್ ಹೇಳ್ತಾರೆ ಅಂತ ಕೇಳಿ ಅದರ ಪ್ರಕಾರದಲ್ಲಿ ನೀವು ನಿಮ್ಮ ಚಿಕಿತ್ಸೆನ ಪ್ಲಾನ್ ಮಾಡ್ಕೊಳ್ಬೇಕು.
ಹೌದು, ಲಾಸ್ಟ್ ಟೈಮ್ ಒಬ್ರು ಬಂದವರು ಹೇಳ್ತಾ ಇದ್ರು, ನಾನು Panchakarma ಮಾಡಿಸ್ಕೊಳ್ಬೇಕು ಅಂತ ಹೋಗಿದ್ದೆ, ಅಭ್ಯಂಗ ಮಾಡಿದ್ರು, ಅಭ್ಯಂಗ ಮಾಡಿದ್ದೆ, ನಾನು ಮುಟ್ಟಾಗ್ಬಿಟ್ಟೆ, ನಂಗೆ ಸ್ವೇದನೂ ಮಾಡ್ಲಿಲ್ಲ, ವಿರೇಚನೂ ಕೊಡ್ಲಿಲ್ಲ, ಹಾಗೆ ಮನೆ ಕಳಿಸ್ಬಿಟ್ರು.
ಹಾ, ಕರೆಕ್ಟ್. ಸ್ನೇಹಪಾನ ಆಗಿ ವಿಶ್ರಾಮ ಕಾಲ ಆದ್ಮೇಲೆ ಆ ಆ ದೋಷಗಳನ್ನ ನೋಡಿ ಉತ್ಕ್ಲೇಶ ಮಾಡಿ ಅದನ್ನ ಹೊರ ಹಾಕ್ಲಿಕ್ಕೆ ಅಂತ ಸಿದ್ಧಪಡಿಸಿ ವಿರೇಚನವನ್ನೇ ಮಾಡದೆ ಮನೆ ಕಳ್ಸ್ಬಿಟ್ಟಿತ್ತು.
ಅದೇ ಹೇಳ್ತಾ ಇದ್ರು ಏನ್ ಮಾಡ್ಬೇಕಿತ್ತು ಅಂತ. ನಾವು ನಮ್ಮ ಸಸ್ಯ ಸಂಜೀವನಿ ಏನ್ ಮಾಡ್ತೀವಿ ಅಂತಂದ್ರೆ, ಹೌದು ಕೆಲವೊಮ್ಮೆ ಏನಾಗತ್ತೆ ಅಂತಂದ್ರೆ ಮಂತ್ಲಿ ಮಂತ್ಲಿ ಕರೆಕ್ಟ್ ಆಗ್ತಾ ಇರೋದಿಲ್ಲ, ಇರ್ರೆಗ್ಯುಲರ್ ಮೆನ್ಸಸ್ಸೇ ಇರುತ್ತೆ, ಮೂರ್ ತಿಂಗಳು ಆರ್ ತಿಂಗಳಿಗೂ ಆಗ್ತಾ ಇರುತ್ತೆ. ಅದ್ರ ಬಗ್ಗೆ ಅಂತಾನೆ ನಾವು ಚಿಕಿತ್ಸೆಗೆ ಬಂದಿರ್ತಾರೆ. ಕೆಲವೊಂದು ಪಿ ಸಿ ಡಿ ಸಮಸ್ಯೆಯಿಂದೆಲ್ಲ ಬಳಲ್ತಾ ಇರ್ತಾರೆ. ನಾವೇನ್ ಮಾಡ್ತೀವಿ ಇಲ್ಲಿ ಅಂತಂದ್ರೆ, ಹೌದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ಬಿಡ್ತು, ಥರ್ಡ್ ಡೇನೆ ಆಗ್ಬಿಡ್ತು. ಸೊ ಅವಾಗ ನಾವೇನ್ ಮಾಡ್ತೀವಿ, ಸ್ನೇಹಪಾನವನ್ನು ಮುಗಿಸಿ ಅಭ್ಯಂಗ ಸ್ವೇದವನ್ನ ಮಾಡ್ಬೇಕಿದ್ರೆ ಸ್ವೇದವನ್ನ ಹೆಚ್ಚಿಗೆ ಮಾಡ್ತಾ ಹೋದಾಗ ಮತ್ತಿಷ್ಟು ಅವರ ಒಂದು ಬ್ಲೀಡಿಂಗ್ ಸಮಸ್ಯೆ ಎಲ್ಲ ಹೆಚ್ಚಿಗೆ ಆಗತ್ತೆ. ಅದಕ್ಕಾಗಿ ನಾವು ಮೃದು ಅಭ್ಯಂಗವನ್ನ ಮಾಡಿ ಸನ್ಬಾತನ್ನ ಅಡ್ವೈಸ್ ಮಾಡ್ತೀವಿ. ಸನ್ಬಾತನ್ನ ಮಾಡಿ ಆದ್ಮೇಲೆ ವಿರೇಚನವನ್ನ ಅಲ್ಲಿ ನಾವು ಯಾವ ಪ್ರಮಾಣದಲ್ಲಿ ಕೊಡ್ಬೇಕು ಹೇಳುವಂತಹದ್ದನ್ನ ನಿರ್ಧಾರ ಮಾಡಬೇಕು. ಅದು ರೋಗಿಯ ಬಲದ ಮೇಲೆ ನಿರ್ಧಾರ ಆಗತ್ತೆ. ರೋಗಿಯ ಬಲ ಹೇಗಿದೆ ಅಂತ ಅದ್ರ ಮೇಲೆ ನಾವು ಅವರಿಗೆ ಪ್ರವರ ಶುದ್ಧಿಯನ್ನ ಕೊಡ್ಬೇಕು, ಮಧ್ಯಮ ಶುದ್ಧಿಯನ್ನ ಕೊಡ್ಬೇಕು, ಅವರ ಶುದ್ಧಿಯನ್ನ ಕೊಡ್ಬೇಕು ಹೇಳೋದನ್ನು ಕೂಡ ನಿರ್ಧಾರ ಮಾಡ್ಬೇಕು. ಅದಕ್ಕೆ ಆಗ್ಲೇ ಅಲ್ವಾ ಈ ಆಪ್ಷನ್ಗಳನ್ನ ಕೊಟ್ಟಿರುವಂತಹದ್ದು. ಒಂದೇ ಆಪ್ಷನ್ ಹೇಳಿಲ್ಲ ನೋಡಿ. ಈಗ ಒಂದ್ ಪೇಷಂಟ್ ಬರ್ತಾನೆ, ಅವರಿಗೆ ಹಿಂಗಾಗ್ಲಿ ಕೊಟ್ಟು ಬಿಡು ಅಂತ. ಇಲ್ಲಿ ರೋಗದ ಬಲ ಹಾಗೂ ರೋಗಿಯ ಬಲಗಳಿಗೆ ಅನುಸಾರವಾಗಿ ನಾವು ಯಾವ ಪ್ರಮಾಣದಲ್ಲಿ ಅವರಿಗೆ ಔಷಧಿಯನ್ನು ಕೊಡಬೇಕು. ತುಂಬಾ ಪ್ರವರ ಅಂತಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ಕೊಡುವಂತಹದ್ದು, ಮಧ್ಯಮ ಶುದ್ಧಿ ಅಂತಂದ್ರೆ ಮಾಡ್ರೇಟ್ ಆಗಿ ಕೊಡುವಂತಹದ್ದು, ಅವರ ಶುದ್ಧಿ ಅಂತಂದ್ರೆ ಸ್ವಲ್ಪ ಕೊಡುವಂತಹದ್ದು. ಇಷ್ಟೇ ಅಲ್ಲದೆ ಬೇರೆ ಬೇರೆ ಗಿಡಗಳ ಕಾಂಬಿನೇಷನ್ ಕೂಡ ಹೇಳಿದ್ದಾರೆ ಅಲ್ಲಿ. ಬರೀ ಒಂದೇ ಮೆಡಿಸಿನ್ ಅನ್ನ ಎಲ್ಲ ಹೇಳಿಲ್ಲ. ಅವರ ಕೋಷ್ಟಕ್ಕೆ ಅನುಸಾರವಾಗಿ, ಅವರ ಅಗ್ನಿಗೆ ಅನುಸಾರವಾಗಿ, ಅವರಲ್ಲಿರುವಂತ ದೋಷದ ಆಧಾರದ ಮೇಲೆ ದೋಷವನ್ನ ಕನ್ಸಿಡರ್ ಮಾಡಿಕೊಂಡು ಅವರಿಗೆ ಯಾವ ಗಿಡವನ್ನು ಉಪಯೋಗಿಸ್ಬೇಕು, ಯಾವ ಪ್ರಮಾಣದಲ್ಲಿ ಕೊಡಬೇಕು, ಎಷ್ಟು ಕೊಡಬೇಕು ಹೇಳುವಂತದ್ದು ನಿರ್ಧಾರ ಮಾಡಿ ಒಂದ್ಸಲ ಪಂಚಕರ್ಮವನ್ನ ಪ್ರಾರಂಭ ಮಾಡಿದ ಮೇಲೆ ಅದಕ್ಕೆ ನಾವು ಶುದ್ಧಿಯನ್ನು ಕೊಟ್ಟು ಮುಕ್ತಾಯಗೊಳಿಸ್ಬೇಕು. ಅರ್ಧಕ್ಕೆ ನಿಲ್ಲಿಸಿದಾಗ ನಾವು ಅಂದ್ಕೊಂಡ ರಿಸಲ್ಟ್ ಬರೋದಿಲ್ಲ ಒಂದು, ಅದರಿಂದ ಕೆಲವೊಂದು ಅವರಿಗೆ ಕಾಂಪ್ಲಿಕೇಶನ್ಗಳು ಕೂಡ ಬರಬಹುದು ಅಂತ ಕೇಸುಗಳು ನಮ್ಮ ಹತ್ರ ಬರ್ತಾ ಇದೆ.
ಹೌದು,
ಅದ್ರ ಬಗ್ಗೆ ಕೂಡ ಈ ಒಂದು ಮಾಹಿತಿಯನ್ನು ಕೊಟ್ಟಿರುವಂತಹದ್ದು.
ಖಂಡಿತ ಎಷ್ಟೊಂದು ಜನರಲ್ಲಿ ಇದನ್ನ ನಾವು ನೋಡ್ತಾ ಇದ್ದೀವಿ. ಆ ಮಳೆ ಬಂದ್ ಹೋಯ್ತು, ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯ್ತು ಅಂತ ಟ್ರೀಟ್ಮೆಂಟ್ ನ ಮುಗಿಸದೇ ಇರೋದು, ಪೀರಿಯಡ್ಸ್ ಬಂತು ಅಂತ ಟ್ರೀಟ್ಮೆಂಟ್ ನ ಮುಗಿಸದೇ ಇರೋದು. ಇಲ್ಲಿ ಈ ವಿರೇಚನದ ಬಗ್ಗೆ ಈಗಾಗಲೇ ನಾನು ಹಲವಾರು ಸಲ ಹೇಳಿದ್ದೀನಿ. ವಿರೇಚನ, ವಮನ ಇದೆಲ್ಲದಕ್ಕೂ ಅಪ್ಲೈ ಆಗುತ್ತೆ. ಸ್ನೇಹಪಾನ ಅಂತ ಬಂದಾಗ ಆ ಸ್ನೇಹ ಅನ್ನುವಂಥದ್ದು, ತುಪ್ಪ ಅನ್ನುವಂಥದ್ದು ಒಂದು ವೆಹಿಕಲ್. ಆ ವೆಹಿಕಲ್ ಒಳಗೆ ನಾವು ಮೆಡಿಸಿನ್ಸ್ ಗಳನ್ನ ಯಾವ್ಯಾವ ರೋಗಿಗೆ, ಈಗ ಒಬ್ಬ ಇನ್ಫರ್ಟಿಲಿಟಿ ಪೇಷಂಟ್ ಅಲ್ಲಿ ಬೇರೆ ಔಷಧಿಯನ್ನ ಹಾಕಿರ್ತೇವೆ, ಸೋರಿಯಾಸಿಸ್ ಕಂಡೀಷನ್ ಅಲ್ಲಿ ಬೇರೆ, ಅಥವಾ ಹಶಿಮೋಟೋದಂತಹ ಥೈರಾಯ್ಡ್ ಸಂಬಂಧಿ ಆಟೋ ಇಮ್ಯೂನ್ ಡಿಸಾರ್ಡರ್ ಆದ್ರೆ ಅಲ್ಲಿ ಬೇರೆ ಔಷಧಿಗಳಿರುತ್ತೆ. ಹೀಗೆ ನಿಮ್ಮ ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಔಷಧಿಗಳು ಬೇರೆ ಬೇರೆ, ಸ್ನೇಹಪಾನ ಪ್ರೊಸೀಜರ್ ಒಂದೇ ಆಗಿರುತ್ತೆ. ಆ ವೆಹಿಕಲ್ ಒಳಗೆ ಈ ಔಷಧಿಯನ್ನ ತುಂಬಿ ನಿಮ್ ದೇಹದೊಳಗೆ ಹಾಕಿರ್ತೀವಿ. ಅದು ಹೋಗಿ ಇಡೀ ದೇಹದ ಎಲ್ಲಾ ಜೀವಕೋಶಗಳಲ್ಲಿ ಇರುವಂತಹ ಜೀವಕೋಶಗಳಲ್ಲಿನ ಟಾಕ್ಸಿನ್ಸ್ ಗಳಿಗೆ ಅಂಟ್ಕೊಳ್ಳುತ್ತೆ. ಸ್ನೇಹ ಸ್ನಿಗ್ಧ ಗುಣದಿಂದ ಅದು ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡ ನಂತರ ಅಭ್ಯಂಗ ಮತ್ತು ಸ್ವೇದ, ಇದು ಫೋರ್ ಹ್ಯಾಂಡ್ ಮಸಾಜ್ ಅಂತ. ಇದನ್ನ ನೋಡಿ ಎಷ್ಟೊಂದ್ ಜನ ನೀವು ಮನೆಯಲ್ಲಿ ಕಿಟ್ ಅನ್ನ ತಂದಿಟ್ಕೊಂಡು ನಿಮ್ಗೆ ನೀವೇ ಮಾಡುವಂಥದ್ದು ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ. ಅಂಡ್ ಅದರಿಂದ ಕಾಂಪ್ಲಿಕೇಶನ್ ಆಗಿ ನಂತರ ಇಲ್ಲಿ ಬಂದು Panchakarma ತಗೊಳ್ಳೋದನ್ನು ನೋಡ್ತಾ ಇದ್ದೀವಿ. ಆಗ ಅವ್ರು ಹೇಳ್ತಾ ಇರೋದೇನಂತಂದ್ರೆ, ಓ ನಾನು ಕಿಟ್ ತಗೊಂಡ್ ಮಾಡ್ಬಾರ್ದು, ಇಲ್ಲೇ ಹಾಸ್ಪಿಟ್ಲಿಗೆ ಬಂದ್ ತಗೊಳ್ಬೇಕಂತ ಗೊತ್ತಿದ್ರೆ ನಾನ್ ಹಾಗೆ ಮಾಡ್ತಿದ್ದೆ, ಹಾಸ್ಪಿಟ್ಲಲ್ಲೇ ಉಳ್ಕೊಂಡ್ ತಗೋತಿದ್ದೆ, ನನ್ಗಿದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಹಾಗಾಗಿಯೇ ಕರೆಕ್ಟ್ ಆಗಿ ಮಾಹಿತಿಯನ್ನ ನೀಡುವಂತಹ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಕಿಟ್ ಅಂತ ತಂದು ಪ ನಿಮಗ್ ನೀವೇ ಅಭ್ಯಂಗ ಮಾಡ್ಕೊಳ್ಳೋದು, ನಿಮಗ್ ನೀವೇ ಔಷಧಿ ತಗೊಳ್ಳೋದು ಮಾಡಿದಾಗ ಅದು ಹೇಗೆ ನಾವೊಂದು ಕಾರ್ಡಿಯಾಕ್ ಸರ್ಜನ್ ಅನ್ನ ನಾನೇ ಮಾಡ್ಕೋತೀನಿ, ಯೂಟ್ಯೂಬ್ ವಿಡಿಯೋ ನೋಡಿ ಮನೇಲಿ ನಾನೇ ಮಾಡ್ಕೋತೀನಿ ಅಂತ ಹೇಳ್ತೇವೋ ಹಾಗೇನೆ ಇದು ಕೂಡ ತಪ್ಪು. ನಾವೇನ್ ಮಾಡ್ಬೇಕು, ನಮ್ಮ ದೇಹದ ಅಗತ್ಯಕ್ಕನುಗುಣವಾಗಿ ಡಾಕ್ಟರ್ ಸಜೆಷನ್ ಏನ್ ಮಾಡ್ತಾರೆ ಅದರ ಬೇಸಿಸ್ ಮೇಲೇನೆ ನಾವು Panchakarma ಚಿಕಿತ್ಸೆಯನ್ನ ಪ್ಲಾನ್ ಮಾಡ್ಕೊಳ್ಬೇಕಾಗತ್ತೆ. Panchakarma ಚಿಕಿತ್ಸೆಯನ್ನ ತೆಗೆದುಕೊಳ್ಳುವಾಗ ಡಾಕ್ಟರ್ consultation ಹಾಗೂ ನಿಮ್ಮ ದೇಹದ ಸ್ಥಿತಿ ಯಾವ್ದ್ರಲ್ಲಿದೆ ಅನ್ನೋದು ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಲೈವ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ.
ಲೈವ್ಗೆ ಜಾಯಿನ್ ಆದ ಎಲ್ರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಯಾರಿಗೆ ಈ ಮಾಹಿತಿ ಆ, ಇಷ್ಟ ಆಗ್ಬೋದು ಅಥವಾ ಉಪಯೋಗ ಆಗ್ಬೋದು ಅವರಲ್ಲಿ ಈ ಮಾಹಿತಿಯನ್ನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮ ಎದುರು ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ.